ವಿಧಾನ ಪರಿಷತ್ ಚುನಾವಣೆಟ್ ಬಿಜೆಪಿ ಅಭ್ಯರ್ಥಿನ ವಿರುದ್ಧ ಬಂಡಾಯವಾದ್ ಸ್ಪರ್ಧಿಸಾದಿನ ರಘುಪತಿ ಭಟ್ ಇರ್ವತ್ನಾಲ್ ಗಂಟೆದುಲಯಿ ನಿವೃತ್ತಿ ಘೋಷಣೆ ಮಲ್ಪೊಡು, ಇಜ್ಜಿಂಡ ನಿಯಮ ಉಲ್ಲಂಘನೆದ ಆಧಾರದ ಮಿತ್ತ್ ಶಿಸ್ತುದ ಕ್ರಮ ದೆತೊನುನ ಅನಿವಾರ್ಯತೆ ಉಂಡು ಪಂದ್ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸುನಿಲ್ ಕುಮಾರ್ ಪಂಡೆರ್.
ಅವರು ಇಡೀ ಐದೂವರೆ ಕ್ಷೇತ್ರದಲ್ಲಿ ಓಡಾಡ್ತಿದ್ದಾರೆ.
ರಘುಪತಿ ಭಟ್ರ ವಿಷಯದ ಕುರಿತಂತೆ ವಿಧಾನ ಪರಿಷತ್ನ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಯ, ಪಕ್ಷದ ಅಭ್ಯರ್ಥಿಯ, ಎನ್ ಡಿ ಎ ಅಭ್ಯರ್ಥಿ, ಅದು ಪದವೀಧರ ಕ್ಷೇತ್ರ ಇರ್ಬೋದು, ಶಿಕ್ಷಕರ ಕ್ಷೇತ್ರ ಇರ್ಬೋದು, ಎರಡು ಅಭ್ಯರ್ಥಿಗಳ ಗೆಲುವಿಗೆ ದೊಡ್ಡ ಪ್ರಮಾಣದ ಪ್ರಯತ್ನವನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ತಳಮಟ್ಟದಿಂದ ಕಾರ್ಯಕರ್ತರನ್ನು ಸಕ್ರಿಯಗೊಳಿಸುವಂಥ ಪ್ರಕ್ರಿಯೆಗಳು ಪ್ರಾರಂಭ ಆಗಿದೆ. ನಾನು ಜಿಲ್ಲೆಯ ಶಾಸಕನಾಗಿ, ರಘುಪತಿ ಭಟ್ರ ಗೆಳೆಯನಾಗಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ರಘುಪತಿ ಭಟ್ರಿಗೆ ನಾನು ವಿನಂತಿ ಮಾಡ್ತೇನೆ, ಇಪ್ಪತ್ನಾಲ್ಕು ಗಂಟೆಯ ಒಳಗೆ ನೀವು ನಿವೃತ್ತಿಯನ್ನು ಘೋಷಿಸಬೇಕು. ಇಲ್ಲ ಅಂತಂದರೆ ನಿಮ್ಮ ಮೇಲೆ ಪಕ್ಷದ ಪಕ್ಷದ ಶಿಸ್ತನ್ನು ಉಲ್ಲಂಘಿಸಿರಿ ಎನ್ನುವ ಕಾರಣಕ್ಕೆ ನಿಮ್ಮ ಮೇಲೆ ಕ್ರಮವನ್ನು ಕೈಗೊಳ್ಳುವಂಥದ್ದು ಅನಿವಾರ್ಯ ಆಗ್ಬೋದು. ಸೊ ಈ ಹಿನ್ನೆಲೆಯಲ್ಲಿ ನಿವೃತ್ತಿಯನ್ನು ಘೋಷಿಸಬೇಕು ಅನ್ನುವಂಥ ವಿನಂತಿಯನ್ನು ನಾನು ಪದೇ ಪದೇ ಮಾಡ್ತಾ ಇದ್ದೀನಿ ಇವತ್ತು ಕೂಡ. ಅವರು ಅದನ್ನು ನಿವೃತ್ತಿಯನ್ನು ಮಾಡಲಿಲ್ಲ ಅಂತಾದರೆ ಖಂಡಿತ ಪಕ್ಷ ವಿರೋಧಿ ಚಟುವಟಿಕೆಯನ್ನು ಅಥವಾ ಪಕ್ಷಕ್ಕೆ ಮುಜುಗರವನ್ನು ಉಂಟು ಮಾಡುವಂಥ ಉಂಟು ಮಾಡುವಂಥವ್ರು ಯಾರೇ ಕೂಡ ಇದ್ದರೂ ಕೂಡ ಅವರ ಮೇಲೆ ಪಕ್ಷ ಖಂಡಿತವಾಗ್ಲೂ ಕೂಡ ಕ್ರಮವನ್ನು ಕೈಗೊಳ್ಳುತ್ತೆ. ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಮ್ಮ ಅಭ್ಯರ್ಥಿಯ ಗೆಲುವಿಗೆ ಏನು ಪರಿಶ್ರಮವನ್ನು ಹಾಕಬೇಕು, ಶ್ರಮವನ್ನು ಹಾಕಬೇಕು, ಆ ಎಲ್ಲ ಪರಿಶ್ರಮವನ್ನು ನಾವು ಹಾಕ್ತೇವೆ.
ಇಪ್ಪತ್ನಾಲ್ಕು ಗಂಟೆ ಅಂದರೆ ನಾಳೆ ಬೆಳಗ್ಗೆವರೆಗೆ.
ಹೌದು,
ಹಾಂ.
ಈಗ ಈಶ್ವರಪ್ಪ ಅವರ ಯಾಕೆ ಅಂದ್ರೆ?
ಹಾಗೇನಿಲ್ಲ, ಯಾರ ಬಗ್ಗೆಯೂ ಒಬ್ಬರ ಬಗ್ಗೆ ಒಂದೊಂದು ಕ್ರಮ, ಇನ್ನೊಂದು ಬಗ್ಗೆ ಕ್ರಮ ಅಂತಲ್ಲ. ನಮಗೆ ವಿಶ್ವಾಸ ಏನು ಅಂತಂದರೆ ಇವತ್ತು ನಾಳೆ ಒಳಗೆ ನಿವೃತ್ತಿ ಆಗಬಹುದು, ಎಲ್ಲ ಒಂದೊಂದು ಕಡೆಗಳಲ್ಲಿ ಮಾತುಕತೆಗಳು ಇನ್ನೊಂದು ಮುಂದುವರಿತಾ ಇತ್ತು ಅಂತ ಇದೆ. ಇಪ್ಪತ್ನಾಲ್ಕು ಗಂಟೆ ಒಳಗೆ ಅದನ್ನು ಅವ್ರು ಮಾಡಲಿಲ್ಲ ಅಂತಂದರೆ ಯಾರೇ ಅದು ರಘುಪತಿ ಭಟ್ರು ಅಂತಲ್ಲ, ಯಾರೇ ಪಕ್ಷದ ಅಧಿಕೃತ ಅಭ್ಯರ್ಥಿ ವಿರುದ್ಧ ಸ್ಪರ್ಧೆ ಮಾಡಿದರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳುವಂಥದ್ದು ಅನಿವಾರ್ಯ ಮತ್ತು ಅಗತ್ಯವೂ ಕೂಡ. ಅದನ್ನು ತಗೊಂಡು ತೆಗೆದುಕೊಂಡೇ ತೆಗೆದುಕೊಳ್ತಾರೆ.